ಜಗದ ಕವಿ, ಯುಗದ ಕವಿ, ನಾದಬ್ರಹ್ಮ, ಶಬ್ದಗಾರುಡಿಗ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ. ಕನ್ನಡ ಸಾಹಿತ್ಯಾಕಾಶದಲ್ಲಿ ಧ್ರುವತಾರೆಯಂತೆ ಬೆಳಗಿದ ಗಾನಯೋಗಿ, ಕನ್ನಡದ ವರಕವಿ ಎಂದೇ ಪ್ರಸಿದ್ಧರಾದವರು ಡಾಕ್ಟರ್ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆಯವರು. ಅವರ ಸಾಹಿತ್ಯವು ಕನ್ನಡದ ನಾದ, ಶಬ್ದದ ಲಯ ಮತ್ತು ಅರ್ಥದ ಗಹನತೆಯ ತ್ರಿವೇಣಿ ಸಂಗಮವಾಗಿದೆ. ಬೇಂದ್ರೆಯವರು ಕೇವಲ ಕವಿಯಾಗಿರಲಿಲ್ಲ, ಅವರು ಸಹೃದಯ ಕ್ರಾಂತಿಯ ಪ್ರವಾದಿಯಾಗಿದ್ದರು. ಅವರ ಕಾವ್ಯದಲ್ಲಿ ಪ್ರಾಕೃತಿಕ ಸೌಂದರ್ಯ, ಜೀವನದ ಜಟಿಲತೆ, ಆಧ್ಯಾತ್ಮಿಕ ತತ್ವ ಮತ್ತು ದೇಶಭಕ್ತಿಯ ಉತ್ಕಟ ಭಾವಗಳು ಅನಾಯಾಸವಾಗಿ ಮೇಳೈಸಿವೆ. ನಾದದಿಂದಲೇ ಬ್ರಹ್ಮನನ್ನು ಕಂಡುಕೊಳ್ಳುವ ಅವರ ಪ್ರತಿಭೆಯು ಸಾಮಾನ್ಯ ನುಡಿಗಳನ್ನು ಕೂಡ ದಿವ್ಯಾನುಭೂತಿಯ ಎತ್ತರಕ್ಕೆ ಕೊಂಡೊಯ್ಯುವ ಶಕ್ತಿ ಹೊಂದಿದೆ. ಬೇಂದ್ರೆಯವರು ಸಖಿಗೀತ, ನಾಕುತಂತಿ, ಗಂಗಾವತರಣ ಮೊದಲಾದ ಅಮೋಘ ಕೃತಿಗಳನ್ನು ಕನ್ನಡ ಸಾರಸ್ವತ ಲೋಕಕ್ಕೆ ನೀಡಿದ್ದಾರೆ. ನಾಕುತಂತಿ ಕೃತಿಗೆ ಅವರಿಗೆ 1973ರಲ್ಲಿ ಕನ್ನಡದ ಪ್ರತಿಷ್ಠಿತ ಜ್ಞಾನಪೀಠ ಪ್ರಶಸ್ತಿ ಗೌರವ ಸಂದಿತು. ಇದು ಕೇವಲ ವೈಯಕ್ತಿಕ ಗೌರವವಾಗಿರದೆ ಸಮಗ್ರ ಸಾಹಿತ್ಯದಕ್ಕೆ ಸಂದಂತಹ ಕಿರೀಟಪ್ರಾಯವಾದ ಸನ್ಮಾನವಾಗಿದೆ. ನಮಗೂ ನಿಮಗೂ ಎತ್ತಲೋ ಏಕೋ, ನಡುಮನೆತನ ನಮ್ಮ ಬಾಳು. ಇಂತಹ ಕಾವ್ಯದ ಅನೇಕ ಮಾತುಗಳ ಮೂಲಕ ಬದುಕು ಮತ್ತು ಆಧ್ಯಾತ್ಮದ ರಹಸ್ಯಗಳನ್ನು ತುಂಬ ಸರಳವಾಗಿ ಬಿಚ್ಚಿಟ್ಟಿದ್ದಾರೆ. ಬೇಂದ್ರೆಯವರು ಕರ್ನಾಟಕ ವಿಶ್ವವಿದ್ಯಾಲಯದ ಕನ್ನಡ ಅಧ್ಯಯನ ಪೀಠದ ಪ್ರಥಮ ಮುಖ್ಯಸ್ಥರಾಗಿ ಸೇವೆ ಸಲ್ಲಿಸಿದ್ದಾರೆ. ಅವರ ಜೀವನದುದ್ದಕ್ಕೂ ಸಾಹಿತ್ಯ, ಸಂಸ್ಕೃತಿ ಮತ್ತು ಜನಪದ ಅಧ್ಯಯನಕ್ಕೆ ನೀಡಿದ ಕೊಡುಗೆ ಅನನ್ಯವಾದದ್ದು. ಅವರ ಕಾವ್ಯವು ಕನ್ನಡದ ಆಡುನುಡಿ, ಗ್ರಾಮ್ಯ ಸೌಂದರ್ಯ ಮತ್ತು ಗೇಯತೆಯನ್ನು ಅತ್ಯಂತ ಪರಿಣಾಮಕಾರಿಯಾಗಿ ಬಳಸಿಕೊಂಡು ಸಾಹಿತ್ಯವನ್ನು ಸಾಮಾನ್ಯ ಜನರ ಹೃದಯಕ್ಕೆ ತಲುಪಿಸಿದೆ. ಅವರ ಈ ಸಾಧನೆ ಭಾರತೀಯ ಮತ್ತು ಜಾಗತಿಕ ಸಾಹಿತ್ಯದ ಪರಂಪರೆಯಲ್ಲಿ ಚಿರಸ್ಥಾಯಿಯಾಗಿದೆ. ಜಗದ ಕವಿ, ಯುಗದ ಕವಿ, ಶಬ್ದಗಾರುಡಿಗ ಅಂಬಿಕಾತನಯದತ್ತ ಡಾಕ್ಟರ್ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆಯವರ ಒಂದು ಸುಂದರ ಪಾರಮಾರ್ಥಿಕ ಕವಿತೆ Karadi kunitha.
ಕಬ್ಬಿಣ ಕೈ ಕಡಗ ಕುಣಿಕೋಲು ಕೂದಲು ಕಂಬಳಿ ಹೊದ್ದಾಮ ಬಂದಾನ. ಗುಣುಗುಣುಗುಟ್ಟುತ್ತ ಕಡಗವ ಕುಟ್ಟುತ್ತ ಕರಡಿಯ ನಾಡಿಸುತ್ತ ನಿಂದಾನ, ಕರಡಿಯ ನಾಡಿಸುತ್ತ ನಿಂದಾನ. ಯಾವ ಕಾಡಡವಿಯಲಿ ಜೇನುಂಡು ಬೆಳೆದಿದ್ದ ಜಾಂಬವಂತನ ಹಿಡಿದು ತಂದಾನ. ಧಣಿಯರ ಮನಿ ಮುಂದ ಕಾವಲು ಮಾಡಣ್ಣ, ಧಣಿದಾನ ಕೊಡುವನು ಅಂದಾನ. ತ್ರೇತಾಯುಗದ ರಾಮನ್ನ, ದ್ವಾಪರದ ಕೃಷ್ಣನ್ನ, ಕಲಿಯುಗದ ಕಲ್ಕಿನ ಕಂದಾನ. ಜಾಂಬೂ ನದಿ ದಂಡೆಯ ಜಂಬೂ ನೆರಳ ಹಣ್ಣು ಕಿತಯುಗದ ಕೊನೆಗಿಂವ ಉಂದಾನ. ಬಂದಾರೆ ಬರ್ರವ್ವ ಕಂದಾರ ಪರ್ರವ್ವ ಅಂಜಿಕಿ ಗಿಂಜಿಕಿ ಕೊಂದಾನ. ರೋಮ ರೋಮಗಳಲ್ಲಿ ಭೀಮರಕ್ಷಿಯ ಬಲ, ಕೊರಳಾಗ ಕತ್ತಿರಿ ಒಂದಾನ. ಕುಣಿಯಲೆ ಮಗನೇ ನೀ ಅನ್ನೋದೊಂದೇ ತಡ, ತನ್ನ ಸತಾನನ ತಂದಾನ. ಮುದ್ದು ಕೂಸಿನ ಹಾಂಗ ಮುಸು ಮುಸು ಮಾಡುತ್ತ ಕುಣಿದಾನ ಕುಣತ್ನ ಸ್ವಚ್ಛಂದಾನ, ಕುಣಿದಾನ ಕುಣತ್ನ ಸ್ವಚ್ಛಂದಾನ. ಹೊಟ್ಟೆಗಿಲ್ಲದವರ ಹೊಟ್ಟೆಗೆ ಹಾಕಲು ನಡೆದಾನ ಪಡೆದಾನ ಬನ್ನಾಸ್ನ. ಕುಣಿಸುವವರ ಹೊಟ್ಟಿ ತಣ್ಣಗಾಗಲಿ ಎಂದು ಮುಗಿಲಿಗೆ ಕೈ ಮುಗಿದು ನಿಂದಾನ, ಮುಗಿಲಿಗೆ ಕೈ ಮುಗಿದು ನಿಂದಾನ. ಮನಬಲ್ಲ ಮಾನವ ಕುಣಿದಾನ, ಕುಣಿಸ್ಯಾನ ಪ್ರಾಣದೈ ಪ್ರಾಣಿ ಹಿಂದಾಸ್ನ. ಕರಡಿಯ ಹೆಸರಿಲೆ ಚರಿತಾರ್ಥ ನಡೆಸ್ಯಾನ, ಪರಮಾರ್ಥ ಎಂಬಂತೆ ಬಂದಾನ.
ಈ ಮನಷ ಎಂದಿಂದೋ ಕವಲೆತ್ತು ಕೋಡಗ ತನಗಾಗಿ ಕುಣಿಸುತ್ತ ನಡೆದಾನ. ಕರಡಿ ಕುಣಿತಕ್ಕಿಂತ ನರರ ಬುತ್ತಿಯ ಕುಣಿತ ಮಿಗಿಲಹುದು ಕವಿ ಕಂಡು ನುಡಿದಾನ. ಕರಡಿ ಕುಣಿತಕ್ಕಿಂತ ನರರ ಬುತ್ತಿಯ ಕುಣಿತ ಮಿಗಿಲಹುದು ಕವಿ ಕಂಡು ನುಡಿದಾನ. ಕಬ್ಬಿಣ ಕೈ ಕಡಗ ಕುಣಿಕೋಲು ಕೂದಲು ಕಂಬಳಿ ಹೊದ್ದಾಂಬ ಬಂದಾನ. ಗುಣುಗುಣುಗುಟ್ಟುತ್ತ ಕಡಗವ ಕುಟ್ಟುತ್ತ ಕರಡಿಯ ನಾಡಿಸುತ್ತ ನಿಂದಾನ. ಕರಡಿಯ ನಾಡಿಸುತ್ತ ನಿಂದಾನ.